ಇದು ನನ್ನ ಕುಟುಂಬ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಇಪ್ಪತ್ನಾಲ್ಕು ಕ್ರಾಫ್ಟ್ಸ್ ಇರುತ್ತೆ ಸಿನಿಮಾ ರಂಗದಲ್ಲಿ. ಎಲ್ಲರೂ ಎಲ್ಲರಿಗೂ ಜೊತೆಗೂಡಿಸ್ಕೊಂಡು ಕೆಲಸ ಮಾಡುವಂಥ ಅಧಿಕಾರ ನಿರ್ದೇಶಕರಿಗೆ ಮಾತ್ರ ಇರುತ್ತೆ. ನಿರ್ದೇಶಕ ಕೆಲಸ ಮಾಡಬೇಕಂದ್ರೆ ನಿರ್ಮಾಪಕರ ಸಹಕಾರ ಇರಬೇಕು. ಅಂದರೆ ಚಲನಚಿತ್ರರಂಗದಲ್ಲಿ ತಂದೆ ಸ್ಥಾನ ನಿರ್ಮಾಪಕರಿಗಿರುತ್ತೆ, ತಾಯಿ ಸ್ಥಾನ ನಿರ್ದೇಶಕರಿರುತ್ತೆ. ನಿರ್ಮಾಪಕರು ನಿರ್ಮಾಣ ಮಾಡೋಕ್ಕೋಸ್ಕರ ಎಷ್ಟೋ ಕಷ್ಟಪಡ್ತಾರೆ. ಸ್ವಂತ ಹಣ ಆಗ್ಬೋದು, ಮನೆ ಅಡ ಇಟ್ಟು ಆಗ್ಬೋದು, ಬೇರೆ ಬೇರೆ ರೀತಿಯಲ್ಲಿ ತಂದು ನಿರ್ಮಾಣ ಮಾಡ್ತಾರೆ. ಆ ತಂದಿದ್ದಂಥ ಆ ದುಡ್ಡನ್ನೆಲ್ಲ ನಿರ್ದೇಶಕ ಯಾವ ರೀತಿ ಖರ್ಚು ಮಾಡಬೇಕು, ಪುನಃ ಯಾವ ರೀತಿ ಆ ದುಡ್ಡು ವಾಪಸ್ ಬರಬೇಕು ಅನ್ನೋ ಎರಡು ರೆಸ್ಪಾನ್ಸಿಬಿಲಿಟಿ ಕೇವಲ ನಿರ್ದೇಶಕ ಮಾತ್ರ ಇರುತ್ತೆ.
ಮಾಧ್ಯಮ ಮಿತ್ರರಿಗೂ ಹಾಗೂ ಪ್ರಿಂಟ್ ಮೀಡಿಯಾ, ಸೋಷಿಯಲ್ ಮೀಡಿಯಾ ಎಲ್ರಿಗೂ ನಮಸ್ಕಾರ. ಇವತ್ತು ದಕ್ಷಿಣ ಭಾರತದಲ್ಲಿ ಕನ್ನಡ ಚಿತ್ರರಂಗದಿಂದ ಯಾರಾದರೂ ದೊಡ್ಡ ನಿರ್ದೇಶಕ ಇದ್ದಾರೆ ಅಂದರೆ ಅವತ್ತಿಗೂ ಇವತ್ತಿಗೂ ಪುಟ್ಟಣ್ಣಾಜಿ ಅವರಿಗೆ ಮಾತ್ರ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ದಿನ ಪುಟ್ಟಣ್ಣಾಜಿಯವರ ಹುಟ್ಟುಹಬ್ಬ ಅಂತ ಇವತ್ತು ನನಗೆ ಗೊತ್ತಾಗಿತ್ತು. ತೊಂಬತ್ತೊಂದು ತೊಂಬತ್ತೆರಡು ವರ್ಷದ ಹುಟ್ಟುಹಬ್ಬ. ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘ ಇನ್ನೊಬ್ಬ ನಿರ್ದೇಶಕರಿಗೆ ಕೊಡುವಂಥ ಗೌರವ ನಿಜವಾಗ್ಲೂ ನಾನು ಎಲ್ರಿಗೂ ನಾನು ಆಭಾರಿಯಾಗಿದ್ದೀನಿ, ಎಲ್ಲ ನಿರ್ದೇಶಕರಿಗೂ ಕೂಡ. ಪುಟ್ಟಣ್ಣಾಜಿಯವರು ಇಡೀ ಕರ್ನಾಟಕ
ಏನಂತಂದ್ರೆ, ಎಸ್ಪೆಷಲಿ ಏನೇ ಮಾತಾಡೋಕ್ಕಿಂತಲೂ ಮುಂಚೆ ನನ್ನ ನನ್ನ ಹೆಸರು ಶಶಿಕಾಂತ್ ಗಟ್ಟಿ ಅಂತ. ಆಫ್ ಆಗಿದೆಯಾ? ಓಕೆ, ಸ್ವಲ್ಪ ದೂರದಿಂದ ಮಾತಾಡಬೇಕು ಅಂತ ಕಾಣುತ್ತೆ. This is fine. Okay. ಇಲ್ಲಿ ಆ, ನಾನು ನಂಬಕ್ಕಾಗದೇ ಇರುವಂತ ಕೆಲವು ದೊಡ್ಡ ವ್ಯಕ್ತಿಗಳು ನನ್ನ ಜೊತೆ ಇವತ್ತು ಕೂತಿರ್ಬೇಕಾದ್ರೆ ನನಗೆ ಅದನ್ನ ನಿಜವಾಗ್ಲೂ ನಾನು ಯಾವ ರೀತಿ ಆ ಒಂದು ನನ್ನ ಒಳಗಡೆ ಆಗ್ತಿರೋ ಸಂತೋಷನ ನಿಮ್ಮೆಲ್ರಿಗೂ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಆಕ್ಚುಲಿ ಫೀಡ್ಬ್ಯಾಕ್ ಆಗ್ತಿದೆ, ಸ್ವಲ್ಪ ಬಾಸ್ ಡೌನ್ ಮಾಡಿ, ಬಾಸ್ ಡೌನ್ ಮಾಡಿ ಪ್ಲೀಸ್, ಬಾಸ್ ಡೌನ್ ಮಾಡಿ, ಗೇನ್ ಕಮ್ಮಿ ಮಾಡಿ, ಗೇನ್ ಕಮ್ಮಿ ಮಾಡಿ. ಓಕೆ ಸರ್, ಇನ್ನು ಸ್ವಲ್ಪ ಗೇನ್ ಕಮ್ಮಿ ಮಾಡಿ. ನಾನು ನಾಯಕನ್ ಸಿನಿಮಾ ನೋಡ್ಬೇಕಾದ್ರೆ
ಅನ್ನೋದನ್ನ ನಾನು ನಿಮಗೆ ಪರಿಚಯಿಸೋಣ ಅಂತ ನಾನು ಬಹಳಷ್ಟು ಪ್ರಿಪ್ರೇಷನ್ ಜೊತೆ ಬಂದಿದ್ದೆ ಇವತ್ತು. ಇದನ್ನ ಹಿಂದೆ ಒಂದ್ಸಲಿ ಮಾಡೋಣ ಅಂತಾನೂ ಇದ್ದೆ, ಬಟ್ ಅನ್ಫಾರ್ಚುನೇಟ್ಲಿ ಆಗ್ಲೂ ಸಮ ಸಮಯ ಅವಕಾಶ ಆಗದೆ ಇರೋದ್ರಿಂದ ಆ, ಈ ಒಂದು ತೊಂದರೆ ಆಯಿತು. ಇಲ್ಲಿ ಆ, ಒಂದು ದೊಡ್ಡ ವಿಷಯ ನಾನು ಹೇಳ್ಬೇಕು ಅಂತಂದ್ರೆ, ನಾನು ಬಾಂಬೆಲಿದ್ದವನು, ನನಗೆ ಒಂದೇ ಒಂದು ಶಬ್ದ ಕನ್ನಡ ಬರ್ತಿರ್ಲಿಲ್ಲ.
ನಾನು ಮಾತಾಡೋದು ಬೇಡ, ಯಾಕೆಂದ್ರೆ ತುಂಬಾ ಎಲ್ಲರೂ ಮಾತಾಡಿದ್ದಾರೆ ಅಂತ ಅನ್ಕೊಂಡೆ. ಆದ್ರೆ ನನ್ನನ್ನ ಮೊದಲ ಬಾರಿಗೆ ಚಿತ್ರರಂಗಕ್ಕೆ ಪರಿಚಯಿಸಿದಂತ ಡೈರೆಕ್ಟರ್ ಜೋಸೈಮನ್ ಅವ್ರು ಕರೆದಿದ್ದಾರೆ. ಸೊ ಬೇಡ ಅನ್ಬಾರ್ದು ಅಂತ ಬಂದೆ. ನಿರ್ದೇಶಕರು ಯಾರು ಕೂಡ ಕೆಟ್ಟ ನಿರ್ದೇಶಕರು ಅಥವಾ ಒಳ್ಳೆ ನಿರ್ದೇಶಕರು ಅಂತ ಇಲ್ಲ.
ಇರುತ್ತೆ. ಆ ಆ ಕೆಲಸವನ್ನ ನೀವು ಮಾಡಿದ್ರಿ ವಿಶ್ವನಾಥ್, ಆದ್ರಿಂದ ನಿಮ್ಮನ್ನ ಅಭಿನಂದಿಸ್ತೇನೆ. ಆ ಜೋಸೆಮೇನ್ರವರೇ ಮತ್ತೆ ಎಲ್ಲ ಈ ಸಂಘದ ಎಲ್ಲಾ ಪದಾಧಿಕಾರಿಗಳಿಗೆ ನಾನು ಮನಸಾರ ಅಭಿನಂದಿಸಿ, ಆ ನಿರ್ದೇಶಕರು ಅಫ್ಕೋರ್ಸ್ ಅವರು ಅವರ ಅವರು ನಿರ್ಮಾಪಕರು, ನಿರ್ಮಾಪಕ ಇಲ್ಲದಿದ್ದರೆ ಸಿನಿಮಾನೇ ಇಲ್ಲ. ಅದಕ್ಕೆ ನಾನು ಸಾಯಿ ಪ್ರಕಾಶ್ ಅವರು ಹೇಳಿದ್ರು, ನಿರ್ಮಾಪಕರನ್ನ ತಂದೆಯಾಗಿ ತಾಯಿಯಾಗಿ ನಿರ್ದೇಶಕರ ಹೇಳಿದ್ರು. ನಾನು ಸ್ವಲ್ಪ ಉಲ್ಟಾ ಹೇಳ್ತೀನಿ ಅಷ್ಟೇ. ನಿರ್ದೇಶಕರು ತಾಯಿಯಾಗಿ, ನಿರ್ಮಾಪಕರು ನಿರ್ದೇಶಕರು ತಾಯಿ ತಂದೆಯಾಗಿ, ನಿರ್ಮಾಪಕರು ತಾಯಿಯಾಗಿ ಆ ತರ ಹೇಳಿದಾಗ ನನಗನ್ಸೋದು ಆ ತಾಯಿ ಎಲ್ಲದಕ್ಕೂ ಕೊಡ್ತಾಳೆ ಅನ್ನೋದು ಸುಳ್ಳು. ಯಾಕಂದ್ರೆ ನನಗೆ ನಿರ್ದೇಶಕರು ತಾಯಿ, ನಿರ್ಮಾಪಕರು ತಂದೆಯಾಗಿ ಇರ್ತಾರೆ. ಅದರಿಂದ ನನ್ನ ನನ್ನ ತಂದೆ ಸಮಾನರಾದ ಎಲ್ಲರಿಗೂ ಕೂಡ ನಾನು ಹೃದಯ ತುಂಬಿ ನಮಸ್ಕಾರ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಈ ಈ ಸಭೆ ತುಂಬಾ ಚೆನ್ನಾಗಿ ಸಕ್ಸಸ್ಫುಲ್ ಆಗಲಿ, ಇನ್ನೂ ಚೆನ್ನಾಗಾಗ್ಲಿ ಅಂತ ಬಯಸ್ತೀನಿ. ನಮಸ್ಕಾರ.
ಅಧ್ಯಕ್ಷ ಇಲ್ಲಿ ವೆಂಕಟೇಶ್ವರ ಸ್ವಾಗತ ಬಯಸಿ. ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಿ. ಪುರುಷೋತ್ತಮ ಕ್ಯಾನ್ವಾಸ್ ಜಾಸ್ತಿ ಆಯ್ತಪ್ಪ, ಸಿಕ್ಕಾಪಟ್ಟೆ ತುಂಬ ಹೋಗ್ತಾ ಇದೆ.
ನೀವು ಟೆನ್ಷನ್ ತಗೋಬೇಡಿ, ನನ್ನ ಕೂಡ ಸಹಕಾರ ಇರುತ್ತೆ ಅಂತ ಸಹಕಾರ ಮಾಡಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಅಭಿನಂದನೆಗಳು. ನೆಕ್ಸ್ಟ್ ನಮಗೆ ಒಂದು ಉತ್ತಮವಾದಂತಹ ಸುಂದರವಾದಂತಹ ಒಂದು ಫೋಟೋ ಬೇಕು ಅಂತ ಕೇಳಿದಾಗ ನಮ್ಮ ನಾಗಚಂದ್ರ ಅವರು ನಮ್ಮವರೊಬ್ರು ಇದ್ದಾರೆ ಅಂತ ಹೇಳಿ ಅವರ ಹತ್ರ ಫೋಟೋವನ್ನ ಮಾಡಿಸಿದ್ದಾರೆ. ಅವರು ಕೂಡ ನಮ್ಮ ಸಂಘದ ಪರವಾಗಿ ಗೌರವ ಸನ್ಮಾನ ಮಾಡ್ತೀವಿ. ಅವರ ಹೆಸರು ಚಿತ್ರ ಸೋಮ್. ದಯವಿಟ್ಟು ವೇದಿಕೆ ಬರಬೇಕು ವಿನಂತಿ.
ಕಲಾವಿದರ ನಿರ್ದೇಶಕರು ಶ್ರೀನಿವಾಸ ಮೂರ್ತಿ ಅವರಿಗೆ ನಮ್ಮ ಸಂಘದಿಂದ ಗೌರವ. ನರಸಿಂಹಲು ಅವರಿಗೆ ನಮ್ಮ ಸಂಘದಿಂದ ಗೌರವ.
ಹೌದೌದೌದೌದು, ಹೌದು.
ಅಡಿಗೆ ಮನೇಲಿ ಹಾಕೋದು ಟೈಲ್ಸ್ ಹಾಕಿರ್ತಾರೆ
<laughs>
ಮೋರಿ ಬಗ್ಗೆ ಏನ ಅಂತಂದು ಎಲ್ಲ ಪ್ಯಾಕ್ ಮಾಡಿರ್ತಾರೆ.
ಅದೇ ಅದೇ.
ಹೋಗಿ ಬರ್ಬೇಕು, ಚೆಕ್ ಮಾಡಿ ಜೂಮ್ ಮಾಡ್ಬಿಟ್ಟಿದ್ದೀರಾ.
ಹ್ಮ್.
ತಪಾಸಣೆಗೆ ಹೋಗೋರೆಲ್ಲ ಹೋಗ್ಬೋದು. ಆರೋಗ್ಯ ತಪಾಸಣೆಗೆ ಹೋಗೋರೆಲ್ಲ ದಯವಿಟ್ಟು ಹೋಗ್ಬೋದು. ಆಮೇಲೆ ಊಟ ಇದೆ ಒಂದೂವರೆ ಗಂಟೆಗೆ, ದಯವಿಟ್ಟು ಊಟ ಮಿಸ್ ಮಾಡಬೇಡಿ. ಈಗ ತಪಾಸಣೆ ಮಾಡ್ಕೊಳ್ಳಿ. ಹೇಳಿದ್ದೀನಿ, ತಪಾಸಣೆ ತಪಾಸಣೆ ಮಾಡೋರೆಲ್ಲ. ಹಾ, ಮೇಘನಾ ಶ್ರೀನಿವಾಸರವರು ವೇದಿಕೆ ಮೇಲೆ ಬರಬೇಕು. ಪ್ರಾರ್ಥನೆ.